ನಮಸ್ಕಾರ ಬಂಧುಗಳೇ, welcome back another video. ಬಂಧುಗಳೇ ನೋಡಿ, ಕರೆಕ್ಟ್ ಆಗಿ 22 ವರ್ಷ ಹಳೆ ಲೋಕಸಭೆ ಮೇಲೆ ದಾಳಿ ಮಾಡಿ ಸಂಸತ್ನಲ್ಲಿ ದಾಳಿ ಮಾಡಿತ್ತು. ಅದೇ ದಿನ ಇವತ್ತು ಕೂಡ ಹೊಸ ಲೋಕಸಭೆ ಸಂಸತ್ತಿಗೆ ಮೇಲೆ ದಾಳಿ ಮಾಡಿದ್ದಾರೆ. ಆ ದಾಳಿಗೂ ಮತ್ತು ನಮ್ಮ ಕರ್ನಾಟಕಕ್ಕೂ ಒಂದು ನಂಟಿದೆ ಬಂಧುಗಳೇ. ನಮ್ಮ ಕರ್ನಾಟಕಕ್ಕೆ ಇದರಿಂದ ಕೆಟ್ಟ ಹೆಸರು ಬಂದಿದೆಯಾ ಮತ್ತು ಅಲ್ಲಿರುವ ಬಿಜೆಪಿ ಸಂಸದನ ಪಾಸ್ಗಳನ್ನು ಪಡೆದು ಆ ಲೋಕಸಭೆಯಲ್ಲಿ ಸಂಸತ್ತಿನಲ್ಲಿ ಸಭೆ ಮಾಡಬೇಕಾದ್ರೆ ಇಬ್ಬರು ವ್ಯಕ್ತಿಗಳು ಹೋಗಿ ಅದರಲ್ಲಿ ಒಂದು ದಾಳಿ ಮಾಡಿದ್ದಾರೆ, ಒಂದು ಯೂಸ್ ಮಾಡಿದ್ದಾರೆ. ಇದು ಹಿನ್ನೆಲೆ ಏನು? ಈ ಕರ್ನಾಟಕದ ವ್ಯಕ್ತಿಗಳು ಯಾರ ಸಂಸದನ ಪಾಸ್ಗಳನ್ನು ಪಡೆದು ಅಲ್ಲಿ ಒಳಗೆ ಹೋಗಿದ್ರು, ಇವ್ರು ಯಾರು ಏನೇನಂತ ತುಂಬಾ ಡೀಟೇಲ್ಸ್ ಮಾತ್ರ ಬಂಧುಗಳೇ. ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಂಧುಗಳೇ ನೋಡಿ, ನಾನು ಇದಕ್ಕಿಂತ ಮುಂಚೆ ಹೇಳಿದೆ, ಹಳೆ ಲೋಕಸಭೆ ಏನಂತ ಕರಿತೀವಿ, ಸಂಸತ್ ಮೇಲೆ ಕಳೆದ 22 ವರ್ಷಗಳ ಹಿಂದೆ ದಾಳಿ ಮಾಡಲಾಗಿತ್ತು. ಇದೇ ದಿನ ಇವತ್ತೇ ಕೂಡ ಆ ಸಂಸತ್ನಲ್ಲಿ ಸಭೆ ನಡಿಬೇಕಾದ್ರೆ ಕರ್ನಾಟಕ ಮೂಲದ ಇಬ್ಬರು ವ್ಯಕ್ತಿಗಳು ಮತ್ತು ಹರಿಯಾಣದ ಒಬ್ಬ ವ್ಯಕ್ತಿ, ಮಹಾರಾಷ್ಟ್ರದ ಒಬ್ಬ ವ್ಯಕ್ತಿ ಸಂಸತ್ ಒಳಗಡೆ ಹೋಗಿದ್ದು ಮಾತ್ರ ಕರ್ನಾಟಕದ ಬಂಧುಗಳೇ. ಒಬ್ಬರ ಹೆಸರು ಬಂದ್ಬಿಟ್ಟು ಸಾಗರ್ ಶರ್ಮಾ ಅಂತ, ಇನ್ನೊಬ್ಬರ ಹೆಸರು ಬಂದ್ಬಿಟ್ಟು ಮನೋರಂಜನ್ ಅಂತ. ಈ ಇಬ್ಬರು ವ್ಯಕ್ತಿಗಳು ಹೋಗಿ ಸಂಸತ್ನಲ್ಲಿ, ಅಪರಿಚಿತ ವ್ಯಕ್ತಿಗಳು ಹೋಗಿ ಸಂಸತ್ನಲ್ಲಿ ಒಂದು ಗ್ರೀನ್ ಕಲರ್ ಸ್ಮೋಕ್ ಅಂತ ನೋಡಿ, ಆ ರೀತಿಯಾದ ಒಂದು ಸ್ಮೋಕ್ ರೀತಿಯಾದ ಒಂದು ಹುಸಿ ಬಾಂಬ್ ಅನ್ನು ಹಾಕಿದ್ದಾರೆ. ಹುಸಿ ಬಾಂಬ್ ಯೂಸ್ ಮಾಡಿದ್ದಾರೆ ಬಂಧುಗಳೇ. ಆದ್ರೆ ಇದರಿಂದ ಯಾವುದೇ ಎಫೆಕ್ಟ್ ಆಗಿಲ್ಲ. ಆದ್ರೆ ಈ ರೀತಿ ಯಾಕೆ ಮಾಡಿದ್ದಾರೆ ಏನು ಅಂತ ಇನ್ನು ತಿಳಿಬೇಕಾಗಿದೆ. ಇದನ್ನ ಸಿಟ್ ಅಧಿಕಾರಿಗಳಿಗೆ ಕೊಡಲಾಗಿದೆ, ಯಾವ ರೀತಿ ತನಿಖೆ ಮಾಡಿ ಒಂದು ಮೆಸೇಜ್ ಕೊಡಿ ಅಂತೇಳಿ. ಬಂಧುಗಳೇ ನೋಡಿ, ವಿಶೇಷವಾಗಿ ಸಾಗರ್ ಶರ್ಮಾ ಅಂತ ಹೇಳ್ತೀವಿ ನೋಡಿ, ಇವ್ರು ಬಂದ್ಬಿಟ್ಟು ಆಟೋ ಚಾಲಕರಾಗಿರ್ತಾರೆ, ಮೈಸೂರಿನವರು. ಇವರು ಆಟೋ ಓಡಿಸ್ಕೊಂಡಿರ್ತಾರೆ. ಆದ್ರೆ ಈ ದಿನ ಮಾತ್ರ ಸಂಸತ್ ಒಳಗೆ ನುಗ್ಗಿದ್ದಾರೆ. ಇನ್ನೊಬ್ಬರು ಬಂದ್ಬಿಟ್ಟು ಮನೋರಂಜನ್ ಅಂತೇಳಿ, ಇವ್ರು ಬಂದ್ಬಿಟ್ಟು ಇಂಜಿನಿಯರಿಂಗ್ ಮಾಡಿರ್ತಾರೆ, 2014ರಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಆಮೇಲೆ ಅವ್ರ ಅಪ್ಪರಿಂದ ದೂರ ಆಗಿ ಸಪರೇಟ್ ಆಗಿ ಜೀವನ ಮಾಡ್ತಿರ್ತಾರೆ. ರಂಜನ್ ಅನ್ನೋ ವ್ಯಕ್ತಿ ಇವ್ರು ಇಂಜಿನಿಯರಿಂಗ್ ಮಾಡಿದ್ರು ಕೂಡ ಇಂತಹ ಕೆಲಸ ಏನಕ್ಕೆ ಮಾಡಿದಾರೆ ಅಂತ ಎಲ್ಲರಿಗೂ ಕೂಡ ಕುತೂಹಲ ಬಂದಿದೆ. ಇನ್ನೊಬ್ರು ಬಂದ್ಬಿಟ್ಟು ಮಹಾರಾಷ್ಟ್ರದ ವ್ಯಕ್ತಿ ಲೂಥರ್ ಅಂತೇಳಿ, ಈ ವ್ಯಕ್ತಿ ಕೂಡ ಸಂಸದ ಒಳಗಡೆ ಹೋಗಿಲ್ಲ ಬಂಧುಗಳೇ, ಆದ್ರೆ ಕಾಂಪೌಂಡ್ ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ದಾರೆ. ಅದೇ ಹರಿಯಾಣದ ಈಸರ್ ಅಂತೇಳಿ ಈ ವ್ಯಕ್ತಿ, 4 ಜನ ವ್ಯಕ್ತಿಗಳು, ಕರ್ನಾಟಕದ ಇಬ್ಬರು ಮತ್ತು ಮಹಾರಾಷ್ಟ್ರ ಒಬ್ಬ ಹರಿಯಾಣ ವ್ಯಕ್ತಿಗಳು ಹೋಗಿ ಸಂಸತ್ನಲ್ಲಿ ಇಂತಹ ಒಂದು ಕೃತ್ಯಕ್ಕೆ ಎಸಗಿದ್ದಾರೆ ಬಂಧುಗಳೇ. ಯಾವುದೇ ಹಾನಿ ಆಗಿಲ್ಲ. ಆದ್ರೆ ಮೈಸೂರಿನ ವ್ಯಕ್ತಿ ಸಾಗರ್ ಶರ್ಮಾನವರು ಆ ಸಂಸದರಿಗೆ ಸಿಕ್ಕಿದ್ದಾರೆ. ಅಲ್ಲೇನೆ ಸಂಸದರೆಲ್ಲರೂ ಸೇರಿ ತಳೆದು ಹೊಡೆದು ಕಳಿಸಿದ್ದಾರೆ ಬಂಧುಗಳೇ. ಎಲ್ಲರೂ 4 ಜನ ಈಗ ಪೊಲೀಸರ ಬಂಧುಗಳಿಗೆ ಒಳಗಾಗಿದ್ದಾರೆ, ಅವರನ್ನು ತನಿಖೆ ಮಾಡ್ತಾ ಇದೆ. ಇನ್ನೊಂದು ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷ ಬಿಜೆಪಿ ಮೇಲೆ ಒಂದು ಮೂಲೆ ಗುಂಪು ಮಾಡ್ತಾ ಇದೆ. ಏನಕ್ಕಂದ್ರೆ ನೋಡಿ, ಬಿಜೆಪಿಯ ಸಂಸದರ ಪಾಸ್ಗಳನ್ನು ಪಡೆದು ಈ ರೀತಿಯಾಗಿ ಸಂಸತ್ ಒಳಗಡೆಗೆ ನುಗ್ಗಿದ್ದಾರೆ ಅಪರಿಚಿತ ವ್ಯಕ್ತಿಗಳು. ಆ ಸಂಸದ ಯಾರೆಲ್ಲ ಬಂಧುಗಳೇ, ಮೈಸೂರು ಮತ್ತು ಕೊಡಗು ಸಂಸದ ಪ್ರತಾಪ್ ಸಿಂಹ ಏನಂತ ಕರಿತೀವಿ, ಅವರ ಕಚೇರಿಯಿಂದ ಪಾಸ್ಗಳನ್ನು ಪಡೆದು ಸಂಸತ್ ಒಳಗಡೆ ನುಗ್ಗಿದ್ದಾರೆ. ನುಗ್ಗಿದ ಒಳಗಡೆ ಮೇಲೆ ಬೂಟ್ ನಲ್ಲಿರುವ ಗ್ರೀನ್ ಸ್ಮೋಕ್ ಅಂತ ಏನಂತ ಕರಿತೀವಿ, ಆ ಸ್ಮೋಕ್ ಬರುವ ಕೆಲವು ವಸ್ತುಗಳನ್ನು ಉಪಯೋಗ ಮಾಡಿ ಅಲ್ಲಿ ಈ ತರ ಸಂಚಲನ ಸೃಷ್ಟಿಸಿದ್ದಾರೆ. ಇದರಿಂದ ಯಾವ ಅಪಾಯ ಆಗಿಲ್ಲ, ಕೇವಲ ಸಂಚಲನ ಸೃಷ್ಟಿ ಮಾಡಕ್ಕೆ ಈ ರೀತಿಯಾದ ವಸ್ತುಗಳನ್ನು ತಯಾರು ಮಾಡಿದ್ದಾರೆ. ಇದ್ರ ಹಿಂದಿನ ಕಥೆ ಏನಂತೇಳಿ ಇನ್ನ ತಿಳಿಬೇಕಾಗಿದೆ. ಮತ್ತೆ ಈ ಸಂಸತ್ ಒಳಗೆ ನುಗ್ಗಿರುವ ಕರ್ನಾಟಕಕ್ಕೆ ಇಂತಹ ಒಂದು ನಂಟಿದೆ, ಈ ಕರ್ನಾಟಕಕ್ಕೆ ಒಂದು ಕೆಟ್ಟ ಹೆಸರು ಬಂದಿದೆ. ಆದ ಕಾರಣಕ್ಕೆ ನೀವೇನ್ ಕಮೆಂಟ್ ಮಾಡಿ. ಇದರ ಬಗ್ಗೆ ಲೋಕಸಭೆ ಸ್ಪೀಕರ್ ಆದ ಓಂ ಬಿರ್ಲಾ ಅವರು ಆಗಿಂದಾಗಲೇ ಸಂಸತ್ ಕಲಾಪವನ್ನು ಬಂದ್ ಮಾಡಿ ಮತ್ತೆ 4 ಗಂಟೆಗೆ ಸರ್ವ ಪಕ್ಷಗಳ ಸಭೆ ಕರೆದಿದ್ದಾರೆ. ಆಮೇಲೆ ಅದ್ರ ಬಗ್ಗೆ ತುಂಬಾ ಡೀಟೇಲ್ಸ್ ಆಗಿ ಮಾಡಿದ್ದಾರೆ. ಮತ್ತೆ ಇಂಥ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ತಂದಿರುವ ಸಾಗರ್ ಶರ್ಮಾ ಮತ್ತು ಮನೋರಂಜನ್ ಅವರು ಈ ರೀತಿಯಾಗಿ ಮಾಡಿದ್ದಾಗೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರನ್ನು ಹೊಸ ನೋಡಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.